ಕೊಟ್ಟೆನೋ ಕಾಸು? ಈ ಕಡೆ ಬರ, ಕಾಸು ಕೊಟ್ಟೆನೋ?
ಕೊಡ್ತೀನಿ.
ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನು ಗೌಡ ತಾನೇ?
ಹೌದಾ? ತಾಮನ್ ಕೊಡ್ತೀನಿ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಮಗನ ಜೊತೆ ಯಾಕೋ ಸೇರಿದ್ಯಾ ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯ? ಹ್ಞೂ, ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ.
ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು. ನಾನು
ತಿಂತ
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ.
ಅರ್ಥ ತಗೊಂಬರ ಸೂಳೆ ಮಗನೇ, ನಡಿ ನಡಿ ನಡಿಯಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಆಡಿಯೋ ಒಂದನ್ನು ಕೇಳಿಸ್ಕೊಂಡ್ರಿ. ಆಡಿಯೋ ಕೇಳೋದಿಕ್ಕೂ ಕೂಡ ಅಸಹ್ಯ ಆಗತ್ತೆ, ಒಂದು ಪದವನ್ನು ಕೂಡ ಕೇಳಿಸ್ಕೊಳ್ಳೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಬಾಯಿ ಬಿಟ್ರೆ ಬರೀ ಹೊಲಸು ಹೊಲಸು ಹೊಲಸು. ಹೀಗಾಗಿ ಆಡಿಯೋ ಪೂರ್ತಿ ನಿಮಗೆ ಬಹುತೇಕ ಸಂದರ್ಭದಲ್ಲಿ ಬೀಪ್ ಸೌಂಡೇ ಕೇಳಿಸುತ್ತೆ. ಎಷ್ಟನ್ನ ಕೇಳಿಸೋದಿಕ್ಕೆ ಸಾಧ್ಯವೋ ಅಷ್ಟನ್ನ ಮಾತ್ರ ನಿಮಗೆ ಕೇಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಇನ್ನುಳಿದಿದ್ದನ್ನ ಯಾರಿಗೂ ಕೂಡ ಕೇಳೋದಿಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯ ಜನ ಮಾತನಾಡಲಾಗದಂತಹ ಹೊಲಸು ಭಾಷೆಯನ್ನ ಅದರಲ್ಲಿ ಬಳಸಲಾಗಿದೆ. ಆಡಿಯೋ ಯಾರದ್ದು ಎನ್ನುವಂತ ಪ್ರಶ್ನೆ ಉದ್ಭವ ಆದ್ರೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರು ಮಾಜಿ ಸಚಿವರು ಕೂಡ ಆಗಿರುವಂತ ಮುನಿರತ್ನ ಮಾತನಾಡಿದ್ದಾರೆ ಎನ್ನಲಾಗಿರುವಂತ ಆಡಿಯೋ ಅದು. ಸದ್ಯಕ್ಕೆ ಮಾತನಾಡಲಾಗಿದ್ದಾರೆ ಎನ್ನೋ ಹಂತಕ್ಕೆ ಇದೆ. ಮುಂದೆ ಕಾದ್ ನೋಡೋಣ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು. ಏನು ಎತ್ತ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಮೊದಲಿಗೆ ಮ್ಯಾಟರ್ ಏನು ಅನ್ನೋದನ್ನ ಗಮನಿಸೋಣ. ಬಂಧುಗಳೇ, ಚಲುವರಾಜ ಎನ್ನುವಂತ ಗುತ್ತಿಗೆದಾರರೊಬ್ರು ಇದೀಗ ಈ ಆರೋಪವನ್ನ ಮಾಡಿರೋದು, ಜೊತೆಗೆ ಆಡಿಯೋವನ್ನ ಕೂಡ ಬಿಡುಗಡೆ ಮಾಡಿರೋದು.
ಘನತ್ಯಾಜ್ಯ ಹಾಗೆ ನಿರ್ವಹಣೆ ಮತ್ತು ವಿಲೇವಾರಿಗೆ ಸಂಬಂಧಪಟ್ಟ ಹಾಗೆ ಅವರು ಗುತ್ತಿಗೆಯೊಂದನ್ನ ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರಂತೆ. ಜೊತೆಗೆ ಕೆಲಸವನ್ನು ಕೂಡ ಮಾಡಿಸ್ತಾ ಇದ್ರಂತೆ ವಾರ್ಡ್ ನಂಬರ್ 42 ಬೆಂಗಳೂರಿನ ಲಕ್ಷ್ಮೀ ದೇವಿ ನಗರದಲ್ಲಿ. ಆಗ ಆ ಭಾಗದ ಶಾಸಕರಾಗಿರುವಂತಹ ಮುನಿರತ್ನ ಲಂಚ ಕೇಳ್ತಾ ಇದ್ರಂತೆ. ಮೊದಲು 20 ಲಕ್ಷ ರೂಪಾಯಿ ಹಣ ತಗೊಂಡು ಹೋಗಿ ಕೊಟ್ಟಿದ್ರಂತೆ. ಅದಾದ ಬಳಿಕವೂ ಕೂಡ ನನಗೆ 15 ಲಕ್ಷ ಬೇಕು, 20 ಲಕ್ಷ ಬೇಕು, ತಿಂಗಳಿಗೆ 1 ಲಕ್ಷ ಹಫ್ತಾ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ರಂತೆ. ಒಂದು ದಿನ ಅವರ ಕಚೇರಿಗೆ ಕರೆಸ್ಕೊಂಡು ಬಾಯಿಗೆ ಬಂದ ಹಾಗೆ ಬೈದು ಬಿಟ್ರಂತೆ. ನಿನ್ನ ಹೆಂಡತಿಯನ್ನ ಕಳಿಸು, ಜೊತೆಗೆ ನಿನ್ನ ಅಮ್ಮನನ್ನ ಕಳಿಸು, ಹಾಗೆ ಹೀಗೆ ಅಂತ ಕೆಟ್ಟದಾಗಿ ಅವರಿಗೆ ಬೈದಿದ್ದಾರೆ. ಜೊತೆಗೆ ಮುನಿರತ್ನ PA ಕೂಡ ಇವರಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ದಾರಂತೆ. ಜೊತೆಗೆ ಜೀವ ಬೆದರಿಕೆಯನ್ನ ಕೂಡ ಹಾಕಿದ್ದಾರಂತೆ. ಎಲ್ಲರ ರೀತಿಯಲ್ಲಿ ನೀವು ಕೂಡ ಹಣವನ್ನ ತಂದು ಕೊಟ್ಟಿಲ್ಲ ಅಂತಾದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಹೇಳಿ. ಜೊತೆಗೆ ಇವರ ಮಾನಸಿಕ ನೆಮ್ಮದಿಯನ್ನು ಕೂಡ ಕೆಡಿಸ್ಬಿಟ್ಟಿದ್ದಾರೆ. ನಿರಂತರವಾಗಿ ಟಾರ್ಚರ್ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರಂತೆ. ಒಂದಷ್ಟು ದಿನಗಳ ಕಾಲ ಸಹಿಸಿಕೊಂಡಂತ ಗುತ್ತಿಗೆದಾರ ಚೆಲುವರಾಜ್ ಅವರು ಇದೀಗ ಪೊಲೀಸ್ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರಿಗೆ ದೂರು ಕೊಟ್ಟಿದ್ದಾರೆ, ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯನವರ ಭೇಟಿಗೂ ಕೂಡ ಅವಕಾಶವನ್ನ ಕೇಳಿದ್ದಾರಂತೆ. ಅವರಿಗೂ ಕೂಡ ಇದೀಗ ದೂರನ್ನ ಕೊಡ್ತಾ ಇದ್ದಾರಂತೆ. ಆಗಿರೋದು ಇಷ್ಟು ವಿಚಾರ. ಅಂದ್ರೆ ಗುತ್ತಿಗೆಗೆ ಸಂಬಂಧಪಟ್ಟ ಹಾಗೆ ಲಂಚ ಕೇಳ್ತಿದ್ದಾರೆ. ಪ್ರತಿ ಗುತ್ತಿಗೆದಾರರ ಬಳಿಯೂ ಕೂಡ ಕೇಳ್ತಾರೆ. ನನ್ನ ಹತ್ರನೂ ಕೂಡ ಕೇಳಿದ್ರು, ನನಗೆ ಹಣ ಹೊಂದ್ಸೋಕ್ ಸಾಧ್ಯ ಆಗಿಲ್ಲ, ಆ ಕಾರಣಕ್ಕಾಗಿ ನನಗೆ ಜೀವ ಬೆದರಿಕೆ ಹಾಕಿದ್ರು, ಜೊತೆಗೆ ಮಾನಸಿಕವಾಗಿ ಹಿಂಸೆಯನ್ನ ಕೊಟ್ಟರು ಅನ್ನುವಂಥ ಆರೋಪ ಇದೆ. ಕೊಟ್ಟಕ್ಕಾಗಿಲ್ಲ ಅಂದಾಗ ಬಾಯಿಗೆ ಬಂದಂಗೆ ಬೈದ್ರು ಎನ್ನುವಂಥ ಆರೋಪ. ಈಗ ಏನಾಗಬೇಕು ಇಲ್ಲಿ ಅಂದ್ರೆ, ಇದು ಕೇವಲ ಓರ್ವ ಶಾಸಕ ಅಥವಾ ಸಚಿವರ ವಿರುದ್ಧ ಇರುವಂತಹ ಆರೋಪ ಅಲ್ಲ. ಪ್ರತಿ ಶಾಸಕ ಪ್ರತಿ ಸಚಿವರ ವಿರುದ್ಧವೂ ಕೂಡ ಇಂಥ ಆರೋಪ ಇದೆ. ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಕಂಡವರ ಹಣಕ್ಕೋಸ್ಕರ ಬಾಯಿ ಬಿಡ್ತಾರೆ ಎನ್ನುವಂತ ಆರೋಪ ಇದೆ. ಸದ್ಯ ಮುನಿರತ್ನ ವಿರುದ್ಧ ಅಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಸದ್ಯಕ್ಕೆ ನಾನು ಆರೋಪ ಅಂತಾನೆ ಹೇಳ್ತಿದ್ದೇನೆ. ಮುಂದೆ ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಒಂದು ಪ್ರಕ್ರಿಯೆ ಆದ ನಂತರ, ಕಾನೂನು ಪ್ರಕ್ರಿಯೆ ಆದ ನಂತರ ಏನು ಎತ್ತ ಅಂತ ಗಮನಿಸ್ತಾ ಹೋಗೋಣ. ಸದ್ಯಕ್ಕೆ ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಸದ್ಯ ಇದು ನಿಜವೇ ಆಗಿದ್ದಲ್ಲಿ ಮುನಿರತ್ನ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ. ಒಂದು ಲಂಚ ಕೇಳಿದಂತ ಆರೋಪ, ಮತ್ತೊಂದು ಜಾತಿ ನಿಂದನೆ ಮಾಡಿದಂತ ಆರೋಪ, ಮತ್ತೊಂದು ಜೀವ ಬೆದರಿಕೆಯನ್ನ ಹಾಕಿದಂತ ಆರೋಪ. ಇಲ್ಲಿ ಜಾತಿ ನಿಂದನೆಯ ಆರೋಪವೂ ಕೂಡ ಇದೆ. ಈ ಹಿಂದೆ ನಟ ಉಪೇಂದ್ರ ಒಂದು ಪದವನ್ನ ಬಳಸಿದಂತಹ ಕಾರಣಕ್ಕಾಗಿ ದೊಡ್ಡ ಮಟ್ಟಿಗೆ ಒಂದಷ್ಟು ಕಾನೂನು ಪ್ರಕ್ರಿಯೆ ಆಗಿತ್ತು. ಇಲ್ಲಿ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಪದವನ್ನ, ಅಂದ್ರೆ ಅದಕ್ಕೂ ಮೀರಿದಂಥ ಪದವನ್ನ ಶಾಸಕ ಮುನಿರತ್ನ ಬಳಸಿದ್ದಾರೆ ಎನ್ನುವಂತ ಆರೋಪ ಇದೆ. ಹಾಗೇನಾದ್ರೂ ಬಳಸಿದ್ದು ನಿಜ ಆದ್ರೆ ಅವರ ವಿರುದ್ಧವೂ ಕೂಡ ಕ್ರಮ ಆಗಬೇಕಾಗತ್ತೆ. ಕ್ರಮ ಆಗಿಲ್ಲ ಅಂತ ಆದ್ರೆ ನಮ್ಮ ಶಾಸಕರು, ಉಳಿದಂತ ಜನಪ್ರತಿನಿಧಿಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಭಯ ಇರೋದಿಲ್ಲ. ಮನಸ್ಸಿಗೆ ಬಂದ ಹಾಗೆ ಜನರನ್ನ, ಗುತ್ತಿಗೆದಾರರನ್ನ ಹಿಂಡಿ ಹಿಪ್ಪೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸರಿಯಾದ ರೀತಿಯಲ್ಲಿ ಕ್ರಮ ಆಗಲೇಬೇಕಾಗತ್ತೆ. ನೋಡೋಣ ಮುಂದೆ ಏನೆಲ್ಲ ಕಾನೂನು ಪ್ರಕ್ರಿಯೆ ಆಗುತ್ತೆ ಅಂತ. ಒಂದಷ್ಟು ಬೆಳವಣಿಗೆ ಆದಾಗ ಇನ್ನೊಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ, ಈ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹಾಗೆ ಗುತ್ತಿಗೆದಾರರಾಗಿರುವಂತಹ ಚಲುವರಾಜ್ ಅವರನ್ನು ಕೂಡ ಮಾತಾಡಿಸಿದ್ದೇನೆ. ಅವರು ಏನು ಮಾತಾಡಿದ್ದಾರೆ ಅದನ್ನು ಕೂಡ ಒಮ್ಮೆ ಕೇಳಿಸ್ಕೊಂಡು ಬನ್ನಿ. ಆಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಆಡಿಯೋವನ್ನಂತೂ ಪೂರ್ಣ ಪ್ರಮಾಣದಲ್ಲಿ ಕೇಳಿಸ್ಕೊಳ್ಳೋಕೆ ಸಾಧ್ಯವಂತೂ ಆಗೋದಿಲ್ಲ. ಅಷ್ಟರ ಮಟ್ಟಿಗಿನ ಹೊಲಸು, ಬಾಯಿ ಬಿಟ್ರೆ ಹೊಲಸು ಅಂದ್ರೆ ಅತೀ ಕೆಟ್ಟ ಕೆಟ್ಟನಾಗಿರುವಂತಹ ಪದಗಳು.
ಅದನ್ನು ಯಾರು ಕೂಡ ಸಾಮಾನ್ಯ ಜನರಂತೂ ಬಳಸೋದಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ರಲ್ಲಿ ಓರ್ವ ಶಾಸಕ ಬಳಸಿದ್ದಾರೆ ಅಂದಾಗ ಸಹಜವಾಗಿ ನಮಗೆ ಆಶ್ಚರ್ಯ ಆಗುತ್ತೆ. ಈಗ ಚಲುವರಾಜ್ ಅವರು ಮಾತಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ, ನೋಡೋಣ ಮುಂದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ.
ಕನ್ನಡ ಚಾನಲಿಂದ ಒಂದೆರಡು ನಿಮಿಷ ಮಾತಾಡ್ಬೋದಾ?
ಹಾಂ ಸರ್, ಮಾತಾಡಿ ಸರ್.
ಏನಾಗಿದ್ದು ಸರ್ ಮುನಿರತ್ನ ಅವರಿಂದ ನಿಮ್ಗೆ ಏನು ಸಮಸ್ಯೆ ಆಗಿದ್ದು?
ಸರ್, ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ, ಆಪ್ತ ಕೊಡಲಿಲ್ಲ ಅಂದ್ಬಿಟ್ಟು. ಆಮೇಲೆ ಹೌದು ಸರ್, ಹೌದು, ನಾನು BBMP ಘನತ್ಯಾಜ್ಯ ಗುತ್ತಿಗೆದಾರ ಸರ್ ನಾನು.
ಓಕೆ.
ಹಂಗಾಗಿ ನನ್ನ ದುಡ್ಡು ಕೇಳಿದ್ರು, ನಾನು ದುಡ್ಡು ಕೊಡಲಿಲ್ಲ ಅಂದಿದ್ದಕ್ಕೆ ನನಗೆ ಮಾನಸಿಕವಾಗಿ ಬೈದು ನನ್ನ ಹೆಂಡತಿ, ಅಮ್ಮ, ಅಕ್ಕ, ಆಮೇಲೆ ನಮ್ಮ ಜಾತಿ ಎಲ್ಲರನ್ನೂ ಬೀದಿಗೆ ತಗೊಂಬಂದು ಕೆಟ್ಟ ಕೆಟ್ಟದಾಗಿ ಮಾತಾಡಿ ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ ಸರ್.
ಓಕೆ ಸರ್, ಅದು ಆಡಿಯೋ ವೈರಲ್ ಆಗ್ತಿಲ್ಲ, ಅವ್ರ ಆಫೀಸಲ್ಲಿ ಮಾತಾಡ್ತಾರೆ?
ಹೌದು ಸರ್, ಅವ್ರ ಆಫೀಸಲ್ಲಿ.
ಅವ್ರ ಆಫೀಸಲ್ಲಿ.
ಹಾಂ ಸರ್.
ಎಷ್ಟು ಹಣ
ಸರ್?
ಎಷ್ಟು ದುಡ್ಡು ನಿಮ್ಮ ಹತ್ರ?
ಸರ್, ನನ್ನ ಹತ್ರ 20 ಲಕ್ಷ ಈಸ್ಕೊಂಡು ಒಂದು ಆಟ ಕೊಡ್ತೀನಿ ನಿನಗೆ ಅಂದ್ಬಿಟ್ಟು, ಸೇಲಿಗೆ ಕೊಡಿಸ್ತೀನಿ ಅಂದ್ಬಿಟ್ಟು 20 ಲಕ್ಷ ಈಸ್ಕೊಂಡ್ರು.
ಓಕೆ.
ಅದಾದ ನಂತರ ಆಟ ಕೊಡಲಿಲ್ಲ. 10 ಆಟ BBMP ಮುಖ್ಯ ಆಯುಕ್ತಕ್ಕೆ ಶಿಫಾರಸು ಪತ್ರ ಕೊಟ್ಟರು, ಅಂದರೆ ಅಪ್ರೂವಲ್ ಮಾಡಿಸ್ಕೊಡಕ್ಕೆ.
ಹಾಂ ಹಾಂ.
ಇದೇನಪ್ಪ ಇವರು ದುಡ್ಡು ಇಸ್ಕೊಂಡ್ಬಿಟ್ಟು ಈ ಥರ ಮೋಸ ಮಾಡಿದ್ರಲ್ಲ ಅಂದ್ಬಿಟ್ಟು ನನಗೆ ತುಂಬ ನೋವಾಗೋಯ್ತು. ಅಲ್ಲಿ ಇಲ್ಲಿ ಸಾಲ ಮಾಡಿ ತಗೊಂಬಂದು ಕೊಟ್ಟೆ. ಅದಾದ ನಂತರ ಅವರು ಮೋಸ ಮಾಡಿಬಿಟ್ರು. ಹೋಗ್ಲಿಲ್ಲ ನಾನು ಅವ್ರ ಮನೆಗೆ. ಆಮೇಲೆ ಅವ್ರನ್ನ ಹಿಂಬಾಲಕರು, ಆಮೇಲೆ ಅವರ PAಗಳ ಕೈಲೆಲ್ಲ ಫೋನ್ ಮಾಡಿ ಕರ್ಸಿದ್ರು. ಏ ಎಲ್ಲೋ ಯಾಕೋ ದುಡ್ಡು ಕೊಡಲ್ವನೋ ಅಂತ ಅಂದ್ಬಿಟ್ಟು ನನಗೆ ಕೊಲೆ ಬೆದರಿಕೆ ಹಾಕೋದು. ಆಮೇಲೆ ಬೆಳಿಗ್ಗೆ ಕರ್ಕೊಂಡೋದ್ರೆ ಅವ್ರ ಆಫೀಸ್ಗೆ ರಾತ್ರಿವರೆಗೂ ನನ್ನ ಬಿಡ್ತಾ ಇರಲಿಲ್ಲ. ಸುಮಾರು ಸಲ ಎಷ್ಟೋ ಸಲ ಹೊಡೆದಿದ್ದಾರೆ ನನಗೆ ಅವರು.
ಫಸ್ಟು 20 ಲಕ್ಷ ಕೊಟ್ಟಿದ್ರಿ, ಆಮೇಲೆ ಮತ್ತೆ ಎಷ್ಟು ಡಿಮ್ಯಾಂಡ್ ಮಾಡಿದವರು?
ಆಮೇಲೆ ತಿಂಗ್ಳಿಗೆ 1 ಲಕ್ಷ ಕೊಡು ಅಂದ್ಬಿಟ್ಟು ಕೂತ್ಕೊಂಡ್ರು. ಸರ್, 1 ಲಕ್ಷ ನನ್ನ ಕೈಲಿ ಕೊಡೋಕ್ಕಲ್ಲ, 30 ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ, ಒಂದು 3 ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್ ಅಂತೆ. ಅದಾದ ನಂತರ ಅವರು 36 ಲಕ್ಷ ಕೊಡು ಅಂದ್ರು. 36 ಲಕ್ಷ ಕೊಡೋಕ್ಕಾಗಲ್ಲ ಸರ್, ಒಂದು 15 ಲಕ್ಷ ಕೊಡ್ತೀನಿ ಅಂದ್ಬಿಟ್ಟು ಒಪ್ಕೊಂಡು ಬಂದೆ. ಅದನ್ನೂ ಕೊಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಆಮೇಲೆ ನಾನು ಸೀದಾ ಮನೆಗೆ ಬಂದ್ಬಿಟ್ಟೆ ಸರ್.
ಓಕೆ. ಹಾಂ
ಸರಿ, ಅವ್ರು ಬಿಡ್ತಾನೆ ಇಲ್ಲ ನನ್ನ, ಏನಾದರೂ ಮಾಡಿ ದುಡ್ಡು ಈಸ್ಕೊಳ್ಳೇಬೇಕು. ಮತ್ತೆ ಅವ್ರ PA ಕೈಲಿ ಮೀಟಿಂಗ್ ಇದೆ ಅಂತ BBMP ಅಧಿಕಾರಿಗಳಿಗೆ ಅಫಿಷಿಯಲ್ ಆಗಿ ಲೆಟರ್ ಹಾಕ್ಸಿ ನನ್ನನ್ನು ಕರ್ಸ್ಕೊಂಡ್ರು. ಇಲ್ಲ ಸರ್, ನಾನು ಹೊಡಿತಾರೆ ಬೈತಾರೆ, ನಾನು ಅಲ್ಲಿ ಹೋಗಲ್ಲ ಅಂತ ಅಂದೆ. ಆದ್ರೂ ಇಲ್ಲಪ್ಪ, ನೀನು ಕೆಲಸಕ್ಕೆ ತೊಂದರೆ ಆಗುತ್ತೆ, ಅಲ್ಲಿ ಹೋಗ್ಬಿಟ್ಟು ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ನೀನು, ಯಾಕೆ ನೀನು ಎಲ್ಲರೂ ಮಾಡ್ಕೊಂಡು ಹೋಗ್ತಾರಲ್ಲ ಗುತ್ತಿಗೆದಾರರುಗಳು, ನೀನು ಒಬ್ಬ ಯಾಕೆ ಈ ಥರ ಮಾಡ್ತೀಯ, ಕೊಡೋದು ಕೊಟ್ಬಿಟ್ಟು. ಸರ್ ಆಯಿತು, ಏನೋ ಈಗ 10 ರೂಪಾಯಿ ಬರೋದ್ರೆ 9 ರೂಪಾಯಿ ತಿನ್ಕೊಂಬಿಡ್ಲಿ ಸರ್, 1 ರೂಪಾಯಿ ನಾನು ಉಳಿಲಿ ಸಾಕು ಅಷ್ಟೇನೆ. ಆದರೆ ಈ ಹೀನಾಮಾಯನವಾಗಿ ಬೈತಾರಲ್ಲ ಸರ್, ಒಳಗಡೆ ಹೋದ್ರೆ ಒಂದೂ ಒಳ್ಳೆ ಮಾತು ಬರಲ್ಲ, ಎಲ್ಲ ಕೆಟ್ಟ ಕೆಟ್ಟಾಗಿ ಕೆಟ್ಟ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ ಸರ್ ನನಗೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ.
ಇಲ್ಲ, ಆಡಿಯೋ ಆ ಪದಗಳು ಕೇಳಕ್ಕಾಗಲ್ಲ, ಒಂದು ಕೇಳಕ್ಕಾಗಲ್ಲ
ಸರ್. ನಮ್ಮ ಹೆಂಡತಿ ಕರ್ಕೊಂಡೋಗಿ ತೋರ್ಸಿದ್ಕೆ ಇವತ್ತೇ ಸೂಸೈಡ್ ಮಾಡ್ಕೊಂಡ್ಬಿಡೋಣ, ರೈಲಿಗೆ ತಲೆ ಕೊಟ್ಬಿಟ್ಟು ಬಂದ್ಬಿಡು ಅಂತ ಅಂದ್ಲು. ಅಳ ಬರುತ್ತೆ ಸರ್ ನಮ್ಗೆ ನೆನ್ಸ್ಕೊಂಡ್ರೆ, ಅದು ಪದೇ ಪದೇ ಆಗ್ತಾ ಇಲ್ಲ ನನ್ನ ಕೈಲಿ ತಡ್ಕೊಂಡು. ಮೊನ್ನೆ ಅದಾದ್ಮೇಲೂ ಮತ್ತೆ ಕಳ್ಸಿದ್ರು ದುಡ್ಡಿಗೆ ಅವರ ಗುತ್ತಿಗೆದಾರರುಗಳ್ನೆಲ್ಲ, ಏನಾನ ಮಾಡಿ ನನ್ನ ಮಗನ ಹತ್ರ ದುಡ್ಡು ಏನು ಅಷ್ಟು ಬಿಕಾರಿ ಆಗ್ಬಿಟ್ಟಿದ್ದಾರೆ ಈ MLAರು ಅಂತ.
ಹ್ಮ್.
ನನ್ಗೆ ಅಷ್ಟೊಂದು ದುಡ್ಡು ಕೇಳ್ತಾರೆ ಅಂದರೆ ಏನು ಇಲ್ವಾ ಇವ್ರ ಹತ್ರ?
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೈಟು ಒಂದಿನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈಗ 9ನೇ ತಾರೀಕು ಅವರ ಆಪ್ತ ವಸಂತ್ ಕುಮಾರ್ ಅಂದ್ಬಿಟ್ಟು ನನ್ನ ವಾರ್ಡಲ್ಲೇ, ನಾನು ವಾರ್ಡಿಗೆ ಬರ್ತೀನಿ ಡೈಲಿ ಒಂದು 4 ರೌಂಡ್ 5 ರೌಂಡ್.
ಹ್ಮ್.
ಸಾಯಂಕಾಲ ನಮ್ಮ ಆಟೋಗಳು ಕಸ ಎತ್ತಲ್ಲ ಸರ್, ನಾವು ಅಲ್ಲಿ ಎಲ್ಲಂದ್ರಲ್ಲಿ ನಿಂತಿರ್ತದೆ, ಅದನ್ನು ನೋಡ್ಕೊಂಡೋಗಿ ನಾನು ಡೈಲಿ ಬರ್ತೀನಿ.
ಹ್ಮ್.
ಅದೇ ವಾರ್ಡ್ನಲ್ಲಿ ಅನ್ಎಕ್ಸ್ಪೆಕ್ಟಾಗಿ ಅಯ್ಯಪ್ಪ ಸಿಗ್ತಾ ನನಗೆ.
ಹ್ಮ್.
ಸಿಕ್ಕಿದ್ರೆ ನಿನ್ನ ಏನೋ ಲೋಕಾಯುಕ್ತಗೆಲ್ಲ ಕೊಡ್ತಂತೆ, ನಮ್ಮ ಯಜಮಾನ್ ಮೇಲೆ MLA ಮೇಲೆ ಮುನಿರತ್ನ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಂತೆ, ಯಾರಿಗೂ ಕೊಡ್ದು ಗೊತ್ತಿಲ್ದಂಗೆ ದುಡ್ಡು ಕೊಟ್ಬಿಟ್ಟು ಸರಿ ಮಾಡ್ಕೊಂಡ್ರೆ ನಿನ್ನ ಉಳಿಸ್ತೀವಿ, ಇಲ್ಲ ಅಂದರೆ ರೇಣುಕಾ ಸ್ವಾಮಿಗೆ ಆಯ್ತಲ್ಲ ಅದೇ ಕತೆನ ನಿನಗೆ ಮಾಡ್ತೀನಿ.
ಹ್ಮ್. ಶೇ ಶೇ. ಹ್ಮ್ ಹ್ಮ್ ಹ್ಮ್.
ರೇಣುಕಾ ಸ್ವಾಮಿ ಹೊಡೆದಾಕಿದ್ದು ಯಾರು ಗೊತ್ತಾನೋ, ನಮ್ಮ MLA ತಂಗಿ ಮಗ ಕಣೋ ಅಂತ ಅಂತ ಎದುರಿಸ್ತಾನೆ.
ಹ್ಮ್ ಹ್ಮ್.
ನನಗೆ ಯಾಕೋ ತುಂಬ ಭಯ ಆಗೋಯ್ತು ಸರ್ ರೇಣುಕಾ ಸ್ವಾಮಿ ವಿಚಾರ ಕೇಳಿದ್ದಕ್ಕೆ.
ಹ್ಮ್.
ಹಂಗಾಗಿ ಇವತ್ತು ನಾನು ಪ್ರೆಸ್ ಮೀಟ್ ಮಾಡಿಬಿಟ್ಟು ಸಮಾಜ ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟೆ.
ಹ್ಮ್.
ಅದಾದ ನಂತರ ಪೊಲೀಸ್ ಕಮಿಷನರ್ಗೆ ಒಂದು ಕಂಪ್ಲೇಂಟ್ ಕೊಟ್ಟೆ ಸರ್.
ಓಕೆ, ಹಾಂ.
ಈಗ CM ಭೇಟಿ ಮಾಡೋಕ್ಕೆ ಟೈಮ್ ತೊಗೊಂಡಿದ್ದೀನಿ ಸರ್, ಹೋಗ್ತಾ ಇದ್ದೀನಿ ಸರ್.
ಈಗ CM ಭೇಟಿ ಆಗ್ತಿದ್ದೀರಾ?
ಹಾಂ ಎಸ್ ಸರ್, ಆಗ್ತೀನಿ ಸರ್.
ಓಕೆ, ಈಗ ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ ಆದ್ರೆ ಮತ್ತೆ ಧಮಕಿ ಆ ಥರದ್ದು ಏನಾದ್ರು ಆಯ್ತಾ ಸರ್?
ಈಗೇನು ಬೆಳಗಿಂದ ಬಂದಿಲ್ಲ ಸರ್ ನನಗೆ.
ಓಕೆ, ಅಂದ್ರೆ ನಿಮ್ಮ ಗಮನಕ್ಕೆ ಬಂದಂಗೆ ತುಂಬಾ ಜನರಿಗೆ ಇದೇ ರೀತಿ ಟಾರ್ಚರ್ ಆಗ್ತಿದೆಯಾ ಗುತ್ತಿಗೆದಾರರಿಗೆ?
ಹೌದು ಹೌದು, ಅವರು ನನ್ನ ಸಹಪಾಠಿ ಗುತ್ತಿಗೆದಾರ ಅವರು ಇವರೇ. ಈಗ ಜಸ್ಟ್ ಒಂದು ಫೋನ್ ಬಂತು, ನಾನು ತೆಗಿಲಿಲ್ಲ ಸರ್.
ಹ್ಮ್ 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 ಹ್ಮ್.
ಮಾರುತಿ ಅಂದ್ಬಿಟ್ಟು ಅವ್ರ ಕಡೆಯಿಂದ ಒಂದು ಫೋನ್ ಬಂತು, ನಾನು ತೆಗಿಲಿಲ್ಲ ಸರ್.
Okay okay.